Andhra Pradesh ಎಕ್ಸ್ಪ್ರೆಸ್ಸಿನ ಪಾರ್ಟ್ ಒನ್ ಒಳಗೆ ನೀವೆಲ್ಲರೂ ನೋಡಿದ್ರಿ, ನಾವು ನ್ಯೂ ಡೆಲ್ಲಿಯಿಂದ ಈ ಜರ್ನಿ ಸ್ಟಾರ್ಟ್ ಮಾಡಿ ಆಗ್ರಾ, ಗ್ವಾಲಿಯರ್ ಮೇಲೆ ಬಂದು ತಲುಪಿದ್ದೀವಿ ನಾಗ್ಪುರ್ಗೆ. ನಾಗ್ಪುರ್ ಮಟ್ಟ ನಮ್ಮ ಜರ್ನಿ ಮಸ್ತ್ ಇತ್ರಿ. One thirty non stop run ನಮ್ಮ ಟ್ರೈನ್ ಅದಿತ್ತ. ಆಮೇಲೆ ನಾವು ಈ ವಿಡಿಯೋ ಒಳಗೆ ಕವರ್ ಮಾಡೋರ್ತೀವಿ ಕಾಜಿಪೇಟ, ಖಮ್ಮಮ್, ವರಂಗಲ್, ವಿಜಯವಾಡ. ಬರೀ ಈ ವಿಡಿಯೋನ ಕಂಟಿನ್ಯೂ ಮಾಡವ ಅಂತ ನಾವು ಒಂದು ಸಿಹಿ ಸಿಹಿ ಆದ.
ಇದನ್ನ ನೋಡ್ರಿ, ನಾನು ಆರೆಂಜ್ ಬರ್ಫಿ ಬಗ್ಗೆ ಮಾತಾಡತ್ತಿದ್ದೆ. ಹಲ್ದಿರಾಮ್ಸ್ ಆರೆಂಜ್ ಬರ್ಫಿ ನಿಮಗೇನು two sixty something one eighty two rupees ಬೀಳುತ್ತಿದೆ. But ಭಾರಿ ಟೇಸ್ಟ್ ಇರುತ್ತೆ, ತಿನ್ಬೋದು. Ten on ten for packaging. Ajni depot ಬಾಜುನ ಇದೆ ನಾಗ್ಪುರ್ ಸ್ಟೇಡಿಯಂ ಕಾಣತ್ತೆ ನೋಡ್ರಿ ನಿಮ್ಗೆ. ಹಿಂಗಿರುತ್ತೆ ಅನ್ನ ಹೊತ್ತು ಮಾತ್ರ ಟೇಸ್ಟ್ ಇರುತ್ತೆ ಇದ್ರದ್ದು. ಇದೊಂದಿಟ್ಟು ಸೈಡ್ ಲೋವರ್ ಕಂಜೆಸ್ಟೆಡ್ ಅನ್ಸುತ್ತೆ ನೋಡ್ರಿ ನಂಗೆ. ಸೈಡ್ ಲೋವರ ಸೈಡ್ ಅಪ್ಪರ ಜಾಸ್ತಿ ಸ್ಪೇಸ್ ಸಿಗುತ್ತೆ ನಿಮ್ಗೆ. ಇದು ಲೋವರ ಮಿಡಲ್, ಸಾರಿ ಮಿಡಲ್ ಇರಂಗಿಲ್ಲ, ಲೋವರ್ ಅಪ್ಪರ್ ಒಳಗೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಥರ್ಡ್ ಎ ಸಿ ಒಳಗೆ ನಿಮ್ಗೆ ಮಿಡಲ್ ಇರಂಗಿಲ್ಲ. ವಾವ್, ಪೇಟಾ, ಆಗ್ರಾ ಫೇಮಸ್ ಪೇಟಾ ಪಂಚಮಿದ ಇದು ಅನ್ನ ಹೇಳತ್ತಿದ್ರ. ನನಗೆ ಫೇವ್ರೇಟ್ ಇರೋದು ಅಲ್ಲೊಂದು ಪೇಟ ಐತಿ, ಅದು ಬರುತ್ತೆ, ಅದನ್ನು ತೋರಿಸ್ತಾನಂತ. ಬಟ್ ನಾರ್ಮಲ್ ಐತಿ. ಆನ್ ಬೋರ್ಡ್ ಹೌಸ್ ಕೀಪಿಂಗ್ ಇರೋದ್ರಿಂದ ನಿಮ್ಗೆ ಗಾಡಿ ಕ್ಲೀನ್ ಸಿಗುತ್ತೆ. ಪುರದಾಗ ಸ್ವಿಗ್ಗಿಯಿಂದ ಆರ್ಡರ್ ಮಾಡಿದ್ವಿ ರೀ ಮಧ್ಯಾಹ್ನದ ಊಟ. ಜ್ಯೂಸ್ ಗ್ಯೂಸ್ ಎಲ್ಲ ಮಸ್ತ್ ಆರ್ಡರ್ ಮಾಡಿದ್ವಿ. ಪೈನಾಪಲ್ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಅಂಥೇಳಿ ಅನ್ನ ಫುಲ್ ಎಕ್ಸೈಟ್ಮೆಂಟ್ಲೇ ಮಾಡಿದ್ರು, ಏ ಎಲ್ಲ ಸಿಗತದ ಸಿಗತದ ಅಂತೇಳಿ. ಬಟ್ ಏನಾತಂದ್ರೆ ಆರ್ಡರ್ ಡೆಲಿವರ್ ಆಗಲಿಲ್ಲ. ಅದೇ ಕ್ಲಾಸ್ನಾಗ ನೋಡ್ರಿ ಇಲ್ಲಿ ಹಣ್ಣುಗಳು ತಂದಿದ್ವಲ್ಲ, ಮತ್ತು ಅವನ್ನ ಕಟ್ ಮಾಡತ್ತೀವಿ.
Backup backup.
Backup plan. ಹಿಂಗೆ ಟ್ರಾವೆಲ್ ಮಾಡೋದ್ ಮುಂದೆ ಭಾಳ ಮೋಸನೂ ಆಕಿರ್ತಾವ. ಬಟ್ ಈಗ ನಮಗೆ ಒಂದು ಸ್ವಲ್ಪ ಪರಿಚಯ ಅದಾರ ಒಳಗಿಂದೊಳಗೆ, ನಾವು ಏನರ ಕಂಪ್ಲೇಂಟ್ ಹಾಕಿ ಎಲ್ಲ ನಮಗೆ ಪ್ರೊಸೆಸಿಂಗ್ ಫಾಸ್ಟ್ ಆಗುತ್ತೆ. ಬಟ್ ಈಗ ಅದಕ್ಕೆ ಸಂತ ಹಸ್ಕೊಂಡ್ ಕುಂತವ್ರಿಗೆ ಇದು ಮೋಸ ಅಲ್ರಿ. ಸ್ವಿಗ್ಗಿದಿಂದ ಆರ್ಡರ್ ಮಾಡಿದ್ವಿ ನಾವು, ಹ್ಯಾಶ್ ಟ್ಯಾಗ್ ಸ್ವಿಗ್ಗಿ ದೋಕೆ ಬಾಸ್ ಅಂತ ಹಾಕ್ರಿ. Overtaking G T finally overtake.
Look at the red train.
ಎರಡ್ ನೂರ ಇಪ್ಪತ್ತೈದು ಕಿಲೋಮೀಟರ್ ನಮ್ಮನ್ನ ಅದು ಟ್ರೋಲ್ ಮಾಡಿದ ಆದ್ಮೇಲೆ ಫೈನಲಿ ಅದನ್ನ ಓವರ್ಟೇಕ್ ಮಾಡಿದ್ವಿ. ಆದ್ ಬಿಟ್ಟಿತ್ರಿ ನ್ಯೂ ಡೆಲ್ಲಿನ ಸಂಜೆ ನಾಲ್ಕು ಹದಿನೈದಕ್ಕೆ. ನಾವು ಬಿಟ್ಟಿದ್ವಿ ಎಂಟು ಗಂಟೆಕ. ಮೂರು ತಾಸು ನಲವತ್ತೈದು ನಿಮಿಷ ಗ್ಯಾಪ್ ಹಿಂದ್ ಬಿಟ್ರು ಆ ಟ್ರೈನ್ ನಾವು ಓವರ್ಟೇಕ್ ಮಾಡೇವ ಅಂದ್ರೆ ತಿಳ್ಕೊಂಬಿಟ್ರಿ ಆಂಧ್ರ ಪ್ರದೇಶ್ ಎಕ್ಸ್ಪ್ರೆಸ್ ಅದು ಎಷ್ಟು ಪ್ರಿಯಾರಿಟಿ ಮತ್ತೆ ಸ್ಪೀಡ್ ಎಷ್ಟು ಕೊಟ್ರ ಅಂತ ಈ ಟ್ರೈನಿಗೆ. ವರ್ಲ್ಡ್ ಫೇಮಸ್ ಸೇವಾಗ್ರಾಮ್ ಕರ್ವ್ ಇದೇನೇನ್ ನೋಡ್ರಲ್ಲ, ಇದು ಬಂದ್ಬಿಟ್ಟ ಸೇವಾಗ್ರಾಮ ಅಂತ ಹೇಳ್ರಿ ಊರ ಹೆಸರ. ವಾರ್ಧಾ ಅಂತೇಳಿ ನಮ್ಮ ಮಹಾರಾಷ್ಟ್ರ ಅಂತೇಳಿ ಸಮೀಪ ಐತಲ್ಲ, ಅಲ್ಲಿ ಬರತ್ತೆ. ಬಲ್ಲಾರ್ಷಾಯಿಂದ ನಾಗ್ಪುರ್ ಸೆಕ್ಷನ್ ಒಳಗ ಇದು ಮೇನ್ ಟರ್ಮಿನಲ್ ಪಾಯಿಂಟ್. ಯಾಕಪ್ಪ ಅಂತಂದ್ರ ನೀವು ಮುಂಬೈಯಿಂದ ಕೋಲ್ಕತ್ತಾ ಹೋಗೋ ಟ್ರೈನ್ಗಳು ನೋಡಿರ್ಬೋದು, ಅವೆಲ್ಲ ಹಿಂಗ ಹೋಗ್ತಾವ. ಮಾ ಗೊತ್ತಾತ್ರಿ ಯಾವ ಅಂತೇಳಿ ದುರಂತೋ ಎಕ್ಸ್ಪ್ರೆಸ್ ಹೊರಗೆ ತೋರಿಸಿದಲ್ಲ ಆ ಎಕ್ಸ್ಪ್ರೆಸ್ ಮುಂಬೈಗೆ ಇಲ್ಲಿಂದನ ವಾರ್ಧಾಯಿಂದ ರೂಟ್ ತಗೊಂಡವ ಮುಂದೆ ಹೋಗ್ತಾವ. ಇದಿತ್ರಿ ವಿಶಾಖಪಟ್ಟಣಮಿಂದ ನ್ಯೂ ಡೆಲ್ಲಿಗೆ ಹೋಗುವಂತ ಎ ಪಿ ಎಕ್ಸ್ಪ್ರೆಸ್.
वो साल अपडेट करता है।
ಇಲ್ಲಿ ನೋಡ್ರಿ, ಇಲ್ಲಿ ಬರೋರಕ್ಕ ನಮ್ಮನ್ನ ಸ್ಟಾಪ್ ಮಾಡ್ರ. ಯಾಕೆ ಹೇಳ್ರಿ, ನಮ್ಮದೇ ಆದ ನಮ್ಮ ರಾಜಧಾನಿ ಈಗ ಕ್ರಾಸ್ ಮಾಡೋದೈತೆ. ಅದು ಯಾವ ರೇಂಜಿಗೆ ಕ್ರಾಸ್ ಮಾಡೋದೈತೆ ಅಂದ್ರೆ ನಮ್ಮನ್ನ ಅದಕ್ಕೆ ಸ್ಟಾಪ್ ಮಾಡ್ರಿ. ಮತ್ತು ನೋಡ್ರಿ, ಅದಕ್ಕೆ ಸಿಗ್ನಲ್ ಮೊದ್ಲಿಂದನೇ ಕ್ಲಿಯರ್ ಇಟ್ಬಿಟ್ರ. ಅದು ಇನ್ನೂ ಹತ್ತು ಕಿಲೋಮೀಟ್ರ್ ದೂರ ಐತೆ. ಮತ್ತು ಪ್ರಿಯಾರಿಟಿ ಮ್ಯಾಟ್ರಸ್ ರೀ, ಪ್ರಿಯಾರಿಟಿ. ಮತ್ತು ಇಲ್ಲಿ ಬರೋರಕ್ಕ ನೀವು ಎದಕ್ಕೂ ಇಳಿಬೇಕಂತೇಳಿ ಹಾಕ್ಯಾರ ನೋಡ್ರಿ. ಆನವನ್ ಆನಂದವನ್ ಕೆಲಿಯೇ ಯಹ ಉತರಿಯೇ.
रुद्र का हिंदी बहुत अच्छा है यार। सिग्नल हो चुका है ग्रीन क्योंकि आ रही है नम्मा राजधानी एक्सप्रेस।
भाई साहब one thirty full.
Full flat one thirty ಹೋತ್ ನೋಡ್ರಿ ಅದು ನಮ್ಮ ರಾಜಧಾನಿ ಎಕ್ಸ್ಪ್ರೆಸ್. ಮಸ್ತ್ ಪ್ರಿಯಾರಿಟಿ ಕೊಟ್ಟಿದ್ರು ಅದಕ್ಕೆ. ಸಿಗ್ನಲ್ ಮೊದ್ಲನ ಗ್ರೀನ್ ಇದ್ರೆ ಲೋಕೋ ಪೈಲಟ್ಗೆ ಅಷ್ಟೇ ಸಾಕು, ಯಾಕಂದ್ರೆ ಡಬಲ್ ಗ್ರೀ ಇದು ಡಬಲ್ ಎಲ್ಲೋ ಗಿಲ್ಲೋ ಇದ್ರೆ ಅವಾಗ ಒಂದು ಸ್ವಲ್ಪ ಸ್ಲೋ ಹೋಗುತ್ತೆ. ಫುಲ್ ಗ್ರೀನ್ ಇತ್ತಲ್ಲ signal, you can move on ಅಂತೇಳಿ ಒಣಗಿ ಹೋಗ್ಬಿಡ್ತು. ನಮ್ಮ ರಾಜಧಾನಿಗೆ ಫುಲ್ ಸಿಗ್ನಲ್ ಕ್ಲಿಯರ್ ಐತ್ರಿ. ಬಟ್ ಈಗ ಬರತೈತಿ ತೆಲಂಗಾಣ ಎಕ್ಸ್ಪ್ರೆಸ್, ಅದಕ್ಕೆ ರೆಡ್ ಐತೆ. ಪ್ರಿಯಾರಿಟಿ ಮ್ಯಾಟ್ರಸ್. ಫುಲ್ ಸ್ಲೋ ಆಗಿ ಎಂಟ್ರ್ ಆಗತೈತೆ ನೋಡ್ರಿ ಇಲ್ಲಿ ತೆಲಂಗಾಣ ಎಕ್ಸ್ಪ್ರೆಸ್. ಬಟ್ ಇದೇ ಪ್ಲೇಸ್ ಒಳಗೆ ಇದೇ ಐದು ನಿಮಿಷದಿಂದ ಒನ್ ತರ್ಟಿ ಫ್ಲ್ಯಾಟ್ ಒಳಗೆ ಓಡೋತ ನಮ್ಮ ರಾಜಧಾನಿ. ಸಿಗ್ನಲ್ ಇಲ್ಲ ಇದಕ್ಕೆ ಎಷ್ಟು ಸ್ಲೋ ಬರೋದು. ಹೈದರಾಬಾದ್ ಡಕ್ಕನ್ ನಾಂಪಲ್ಲಿಯಿಂದ ನ್ಯೂ ದಿಲ್ಲಿಗೆ ಹೋಗುವಂಥ ತೆಲಂಗಾಣ ಎಕ್ಸ್ಪ್ರೆಸ್. ಪೂರ ಪ್ಯಾಕ್ ಐತೆ ನೋಡ್ರಿ ಗಾಡಿ. ಜನರಲ್ ಮೂರು ಅದಾವ. ಆನ್ಬೋರ್ಡ್ ಪ್ಯಾಂಟ್ರಿಯಿಂದ ನಾವು ತೊಗೊಂಡೇವಿ ವೆಜ್ ಬಿರಿಯಾನಿ. ಇದ್ರೊಳಗೆ ಐತಿ ನೋಡ್ರಿ ಇಲ್ಲೇ ಮಸ್ತ್ ದಾವತ್ ಟೈಪ್ ರೈಸ್ ಐತಿ, ದಪ್ಪ ದಪ್ಪ ಐತಿ ರೈಸ್. ಮತ್ತೆ ನೋಡ್ರಿ ಇಲ್ಲಿ ವಟಾಣಿ ಐತಿ, ಸ್ವಲ್ಪ ಗ್ರೇವಿ ಟೈಪ್ ಹಾಕ್ಯಾರ. ಟೇಸ್ಟ್ ನೋಡೋಣ ಅಂತ ಹೆಂಗಿರುತ್ತೆ. ಬಟ್ ನೋಡ್ರಿ ನಿಮ್ಗೆ ಇನ್ನ ಅಷ್ಟು ಬಿಸಿ ಐತಿ ಇದು. ಎಂಬತ್ತು ರೂಪಾಯಿ ನಾವು ಇದಕ್ಕೆ ಕಾಸ್ಟಿಂಗ್ ಕೊಟ್ಟಿವಿ. ಜಸ್ಟ್ ತೆಲಂಗಾಣದ ಏನು ಕ್ರಾಸಿಂಗ್ ಆತಲ್ಲ ಅದು ಡಿಪಾರ್ಟ್ ಆತ, ನಾವು ಡಿಪಾರ್ಟ್ ಆದ್ವಿ. ಪ್ಯಾರ್ ಅಂದ್ರೆ ಅದು ಹತ್ತಾಗ ಹೋತ, ನಾವು ಇತ್ತಾಗ ಹೊಂಟಿವಿ. ಬಟ್ ನನಗೆ ಅನ್ಸುತ್ತೆ ದಕ್ಷಿಣಕ್ಕಿಂತ ತೆಲಂಗಾಣ ಬೆಟ್ರ್. ಯಾಕಂದ್ರೆ ದಕ್ಷಿಣ ನಾಲ್ಕು ಗಂಟೆಗೆ ಬೆಳಿಗ್ಗೆ ಬಂದ್ರೆ ರಾತ್ರಿ ಹನ್ನೊಂದಕ್ಕೆ ಬಿಟ್ಟು ನಾಲ್ಕು ಗಂಟೆಗೆ ಬೆಳಿಗ್ಗೆ ನಿಜಾಮುದ್ದೀನ್ ಹೋಗುತ್ತೆ. ಇದು ಬೆಳಿಗ್ಗೆ ಏಳಕ್ಕೆ ಬಿಟ್ಟು ನಿಮಗೆ ಇದಕ್ಕೆ ಬಿಟ್ಟು ಬಿಡುತ್ತಲ್ಲ, ಸಾರಿ ಆರಕ್ಕೆ ಬಿಟ್ಟು ಬೆಳಿಗ್ಗೆ ಏಳಕ್ಕೆ.
Almost Rajdhani timing ना।
ರಾಜಧಾನಿ ಟೈಮಿಂಗ್ ಇವೆ.
Train food is very good ना।
ತೆಲಂಗಾಣ ತೆಲಂಗಾಣ ಕೆಟ್ರಿಂಗ್ ಚಲೋ ಐತೆ ಅಂತ ನೋಡ್ರಿ.
हम्म।
ಅಂದ್ರೆ ನಮ್ಮ ಕಲಬುರ್ಗಿ, ಯಾದಗಿರಿ, ಸೇಡಂ ಮಂದಿ ಆ ಟ್ರೈನಿಗೆ ಬಂದು ನೀವು ಟ್ರಾವೆಲ್ ಮಾಡ್ಬೋದು. ಯಾಕಂದ್ರೆ ನಿಮ್ಗೆ ಹೈದರಾಬಾದ್ ಸಮೀಪ ಆಗ್ತಾ ಇರೋದ್ರಿಂದ, ಬರೀ ಕೆ ಕೆ ಒಂದೇ ಇರೋದ್ರಿಂದ ನೀವು ಇದಕ್ಕೆ ಟ್ರಾವೆಲ್. ಟೇಸ್ಟ್ ನೋಡೋಣ ಹೆಂಗಿರುತ್ತೆ. ಮೇನ್ ಟೇಸ್ಟ್ ಇಂಪಾರ್ಟೆಂಟ್. ರೊಕ್ಕ ಎಷ್ಟಾದ್ರೆ ಏನ್ರಿ, ಇನ್ನೊಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಬೇಕಾದ್ರೆ ಕೊಡೋಣ ಅಂತ ಟೇಸ್ಟ್ ಚಲೋ ಇರ್ಬೇಕು. ಹ್ಮ್ ವಟಾಣಿ ಕಾಳು ಪಲ್ಯ, ನಾರ್ಮಲ್ ರೈಸ್, ಬಿರಿಯಾನಿ ಟೈಪ್ ಅಂತಿಲ್ಲ, ಬಟ್ ತಿನ್ನುವಂಗೆ ಟೇಸ್ಟ್ ಐತೆ. ಬಟ್ ಬಿರಿಯಾನಿ ಹೆಸರಲ್ಲಿ ಮಾರುದೂರ್ ತಪ್ಪು ಅನ್ಸುತ್ತೆ ನನಗೆ. ನನಗೆ ಇದು ರೈಲ್ವೆ ಬಿರಿಯಾನಿ ಸ್ಕೀಮ ಅರ್ಥ ಆಗೋಂಗಿಲ್ಲ ಏನಿದೆ ಅಂತಂತೇಳಿ. ಬರ್ರಿ ಫಿನಿಶ್ ಮಾಡೋಣ ಅಂತ. ಬಿರಿಯಾನಿ ಚಲೋ ಐತೆ ಅಂತ ಹೇಳಿ ಒಂದು ಥಾಲಿನೂ ತೊಗೊಂಡ್ಬಿಟ್ಟಿವಿ. ಟೇಸ್ಟ್ ಚಲೋ ಐತಿ, ಬಟ್ ಒನ್ ಏಯ್ಟಿ ರುಪೀಸ್ ಇದಕ್ಕೆ ಚಾರ್ಜ್ ಮಾಡ್ರಿ. ಎಂಬತ್ತು ರೂಪಾಯಿದಾಗ ಕ್ವಾಲಿಟಿ ಫುಡ್ ಯಾರು ಇದನ್ನ ಮಾಡಕ್ ಆಗಂಗಿಲ್ರಿ. ಅವ್ರು ಅಷ್ಟೆಲ್ಲ ಇದನ್ನ ಮಾಡ್ತಿರ್ತಾರ ಅಂದ್ರೆ ಇದಾಗುತ್ತೆ. ಬಟ್ ಒನ್ ಏಯ್ಟಿ ಕೊಟ್ಟು ನಿಮಗೆ ಚಲೋ ಕೊಡ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಹೊಡೆ. ನಿನ್ನೆ ಆಗ್ರಾ ಡಿಪಾರ್ಚರ್ ಒಳಗೆ ಹೇಳಿದ್ದೆ ಅಲ್ರಿ, ಪಂಚಿಪೇಟ ತೋರಿಸ್ತಾನೆ ನಿಮ್ಗೆ ಅಂತೇಳಿ. ಇದೆ ನೋಡ್ರಿ ಅದು ಪಂಚಿಪೇಟ, ಪಂಚಿ ಅದ್ರ ಹೆಸರು. ಎಷ್ಟು ಮಸ್ತ್ ಪ್ಯಾಕೇಜಿಂಗ್ ಐತೆ ನೋಡ್ರಿ ಇಲ್ಲಿ. ಇದ್ರೊಳಗೆ ಇತ್ತದ ಪಂಚಿ ಕೇಸರ್ ಅಂಗೂರಿ ಪೇಟ. ವಾ, ಬರೀ ತಿನ್ನೋದ್ ತೋರಿಸ್ತೀಯ ಅಂತಲ್ಲ ಅದು ಅಂತ ಒಂದಷ್ಟು ಜನ ಕಾಮೆಂಟ್ ಹಾಕ್ತಾರೆ. ಈಗ ಟ್ರಾವೆಲ್ ಮಾಡೋದ್ ಮುಂದೆ ಅಲ್ಲಿದೇನ್ ಫೇಮಸ್ ಇರುತ್ತಲ್ಲ ಅದನ್ನ ತೋರಿಸ್ಬೇಕಾಗತ್ತ. ಕಂಟಿನ್ಯೂಸ್ ಓವರ್ಟೇಕ್ ಕ್ರಾಸಿಂಗು ತೋರಿಸಿದ್ವಿ, ಇದನ್ನು ತೋರಿಸಿದ್ವಿ. ಇದು ತಿನ್ನೋದೆಲ್ಲ ತೋರಿಸ್ಬೇಕೋ ಬೇಡ ಅಂತೇಳಿ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಆಹಾ, ಮಜಾ ಆ ಗಯಾ ಭಯ್ಯ. ಹ್ಮ್ ಭಾಳ ಸ್ಮೂತ್, ಅಷ್ಟು ಇದು ಇಲ್ಲ, ಏನಾದ್ರೆ ಸ್ವೀಟು ಇಲ್ಲ. ಅಂಗೂರಿ ಪೇಟ. ನಾವೀಗ ಅರೈವ್ ಆದೀವ್ರಿ ಚಂದ್ರ ಆನ್ಲೈನ್. ಇಲ್ಲಿ ನೋಡ್ರಿ, ಇಲ್ಲೇ ಆರ್ಡರ್ ಮಾಡಿದ್ದೀವಿ. ಚಂದ್ರಪುರಿಂದ ಡಿಪಾರ್ಟ್ ಆದಿವಿ ರೀ. ರೈಟ್ ಸೈಡಿಂದ ಏನು ಲೈನ್ ನೋಡತ್ತಿರಲ್ಲ ಅದು ಬರತೈತಿ. ಎಲ್ಲಿಂದ ಹೇಳ್ರಿ? ಗೊಂದಿಯಾ ನಾಗ್ಪುರ್ ಸೈಡಿಂದ, ಸಾರಿ ಗೊಂದಿಯಾ ಬಿಲಾಸ್ಪುರ್ ರಾಯ್ಪುರ್ ಸೈಡಿಂದ. ಅದು ಕಂಟಿನ್ಯೂಸ್ ಬಂದು ಎಲ್ಲಿ ಕುಡ್ದು ಗೊತ್ತ್ರಿ? ಎಲ್ಲಿ ಕೊಡ್ತ ಹೇಳ್ರಿ? ಅದು ಕಂಟಿನ್ಯೂಸ್ ಬಂದು ಕೊಡುತ್ತ ಬಲ್ಲಾರ್ಶಾಕ. ಇದು ಚಂದ್ರಪುರ ಬಂದ್ಬಿಟ್ರೆ ದೊಡ್ಡ ಡಿಸ್ಟಿಕ್ ರೀ. ಎಲ್ಲಪ್ಪ ಅಂದ್ರೆ ಮಹಾರಾಷ್ಟ್ರ ಒಳಗೆ, ಮಹಾರಾಷ್ಟ್ರದ ನಾರ್ತನ್ ಪಾರ್ಟ್ ಒಳಗೆ ಚಂದ್ರಪುರ ಡಿಸ್ಟಿಕ್ ಬರುತ್ತೆ. ಈಗ ನಾವು ಬಲ್ಲಾರ್ಶಾ ಏನು ಹೋಗುತ್ತವಲ್ಲ ಅದು ಚಂದ್ರಪುರ ಡಿಸ್ಟಿಕ್ ಒಳಗೆ ಬರುತ್ತೆ. ಬಟ್ ಬಲ್ಲಾರ್ಶಾ ಚಂದ್ರಪುರದ ಮೇನ್ ಏನ್ ಬಂದ್ಬಿಟ್ಟು ಅಂದ್ರೆ ಟೂರಿಸ್ಟ್ ಮೇನ್ ಟೂರಿಸ್ಟ್ ಅಟ್ರಾಕ್ಷನ್ ಬಂದ್ಬಿಟ್ಟ ತಡೋಬಾ ನ್ಯಾಷನಲ್ ಪಾರ್ಕ್. ಅಲ್ಲಿ ನಿಮ್ಗೆ ಟೈಗರ್ ರಿಸರ್ವ್ ನೋಡಕ್ ಸಿಗುತ್ತೆ. ಎ ಪಿ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ಬಲ್ಲಾರ್ಶಾಕ. ಚಂದ್ರಪುರಕ್ಕೂ ಕೊಟ್ರ ಬಲ್ಲಾರ್ಶಕ್ಕೂ ಕೊಟ್ರ ನಂಗೆ ಗೊತ್ತಾಗ್ಲಿಲ್ಲ. ಬಟ್ ಯಾಕಂದ್ರೆ ಒಂದಷ್ಟು ಟ್ರೈನ್ಗಳು ಹೆಂಗೆ ಮಾಡ್ತಾರೆ ಡೈರೆಕ್ಟ್ ಬಲ್ಲಾರ್ಶಾ ಕೊಟ್ಬಿಡ್ತಾರೆ. ಚಂದ್ರಪುರ ಕೊಟ್ಟದ್ದು ಬಲ್ಲಾರ್ಶಾ ಕೊಟ್ಟ ಬಿಡ್ತಾರೆ. ಬಲ್ಲಾರ್ಶಾ ಮೇನ್ ಪಾಯಿಂಟ್ ಯಾಕಂದ್ರೆ ಇಲ್ಲಿಂದ ಕ್ರೀವ್ ಚೇಂಜ್ ಆಗುತ್ತೆ. ಸೆಂಟ್ರಲ್ ರೈಲ್ವೇಸ್ ಇಲ್ಲಿಗೆ ಎಂಡ್ ಆಗುತ್ತೆ. ಸಿರ್ಪುರ್ ಕಾಗಜ್ ನಗರಿಂದ ನಾವು ಎಂಟ್ರ್ ಹಾಕಿವಿ ಸೌತ್ ಸೆಂಟ್ರಲ್ ರೈಲ್ವೇಸಿಗೆ. ಇನ್ನು ನಾವು ಮುಂದೆ ಹೋಗ್ತೇವಲ್ರಿ, ಎಲ್ಲ ಬರುತ್ತೆ. ಇನ್ನು ತೆಲಂಗಾಣ, ತೆಲಂಗಾಣ ಆದ್ಮೇಲೆ ಆಂಧ್ರ ಪ್ರದೇಶಕ್ಕೆ ಎಂಟ್ರ್ ಕೊಡ್ತೇವೆ. ನಾವು ಬಂದೇವ್ರಿ ಫಸ್ಟ್ ದಿಲ್ಲಿಯಿಂದ, ದೆಲ್ಲಿಯಿಂದ ಉತ್ತರ ಪ್ರದೇಶ, ಉತ್ತರ ಪ್ರದೇಶದಿಂದ ರಾಜಸ್ಥಾನ, ಮಧ್ಯಪ್ರದೇಶ ಮೇಲೆ ನಾವು ಬಂದು ತಲುಪಿದ್ವಿ ಮಹಾರಾಷ್ಟ್ರ. ಇನ್ನು ನೆಕ್ಸ್ಟ್ ನಮ್ದು ಸ್ಟೇಷನ್ ಇರುತ್ತೆ ಹೇಳ್ದಂಗೆ ತೆಲಂಗಾಣ. ಇಲ್ಲಿನೂ ಐದು ನಿಮಿಷ ಸ್ಟಾಪ್ ಇರುತ್ತೆ. ಮೇನ್ ಇದೇನು ಬಲಾರ್ಷ ಸ್ಟೇಷನ್ ಐತಲ್ಲ, ನಿಮ್ಗೆ ಫಸ್ಟ್ ಪ್ಲಾಟ್ಫಾರ್ಮ್ನಾಗ ನಾನು ನಿಮ್ಗೆ ತೋರಿಸ್ಬೇಕಂತಂದ್ರೆ ನೀವು ನೋಡ್ಬೋದು ಇಲ್ಲಿ ಇಲ್ಲೆಲ್ಲ ನಿಮ್ಗೆ ಬರೇ ವೈಲ್ಡ್ ಲೈಫ್ ಸ್ಯಾಂಚುರಿ ಬಗ್ಗೆ ಮಾಡಿದ್ದೈತಿ. ಯಾಕಂತ ಹೇಳಿ ನಾನು ನಿಮ್ಗೆ ಹೇಳ್ಬಿಟ್ಟೆ, ಟೈಗರ್ ರಿಸರ್ವ್ ಮೇನ್ ಅಂತ ಹೇಳ್ಬೋದು ನೀವು. ನಾವು ಡಿಪಾರ್ಟ್ ಆದ್ವಿ, ಇಲ್ಲಿ ಶಂಟಿಂಗ್ ಆಗತೈತಿ, ಸಾರಿ ಡಿಪಾರ್ಟ್ ಆಗತೈತಿ ನಂದಿಗ್ರಾಮ್ ಎಕ್ಸ್ಪ್ರೆಸ್. ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಗೆ ಹೋಗುವಂಥ ನಂದಿಗ್ರಾಮ್ ಮಸ್ತ್ ರೌಂಡ್ ಹೊಡ್ಕೊಂತ ಹೋಗುದ್ರಿ ಇದು. ಪೂರಾ ಇದು ಟ್ರಿಪಲ್ ಲೈನ್ ಸೆಕ್ಷನ್ ಐತಿ ನೋಡ್ರಿ ಇದು. ಎಲ್ಲಿಂದ ಅಂದ್ರ ಬಲ್ಲಾರ್ಷಾದಿಂದ ಸಿರ್ಪುರ್ ಕಾಗಜ್ ನಗರ ಅಲ್ಲಿ ಮುಂದ್ ಮಠ.
सामने से अभी आने वाली है सिकंदराबाद नागपुर वंदे भारत एक्सप्रेस।
ಸಿಕಂದ್ರಾಬಾದ್ ರಾಜಧಾನಿ ಎಕ್ಸ್ಪ್ರೆಸ್ ನಮ್ಮನೀಗ ಕ್ರಾಸ್ ಮಾಡತತ್ರಿ.
ಎಷ್ಟು ಮಸ್ತ್ ಈವ್ನಿಂಗ್ ಆದತ್ ನೋಡ್ರಿ ಚಾಯ್ ಜೊತೆ.
हाँ सर मैं ये कह रहा था, मैं वो लेटर लेकर के इसको डिलीट करवा दूंगा, ठीक है? उसमें आपको ऑन बोर्ड आया प्रिंसिपल वाले को डायरेक्ट कर देना, जो भी आपको लगे सही वो लिखवा दो, बिना कुछ भी जैसा आप बोलोगे कर दूंगा आपको, ठीक है? मैं इसको जो भी लेटर मिलेगा उसके टेन मिनट बाद डिलीट कर दूंगा, ठीक है? अरे सर, आप आप बस वो करवा दीजिए। I R C T C वाले बंदे
ನನ್ ಲಕ್ ಒಳಗ ಪ್ಯಾಸೆಂಜರ್ ಪ್ಯಾರಲಲ್ ಅಂತೂ ಸಿಕ್ಕೇ ಇಲ್ರಿ, ಬರೇ ಹೊಳ ಮಳ ಇದೊಂದು ಮಾಲ್ ಗಾಡಿ ಪ್ಯಾರಲಲ್ ಸಿಗುತ್ತೆ ನೋಡ್ರಿ. ಈಗ ನಾವ್ ಎಂಟರ್ ಆಗತ್ತೀವಿ ಕಾಜಿಪೇಟ್ ಔಟರ್ ಕ್ಯಾಬಿನ್ ಗೋಲ್ಕೊಂಡ.
भाई क्या रील बना है। राइट साइड देखो, काजीपेट वाली लाइन जो हमसे अलग हो जाती है। हम लोग बढ़ रहे हैं वरंगल की ओर। वरंगल में यार इडली वड़ा काफी फेमस होता है, हर स्टेशन में आज मिल जाए। And the most beautiful sunset experience ever in this section.
ವರಂಗಲ್ಗೆ ಎಂಟ್ರ್ ಅದೀವಿ. ಅಂಡ್ರ ಅಂಡಮಾನ್ ಎಕ್ಸ್ಪ್ರೆಸ್ ಡಿಪಾರ್ಟ್ ಆತ, ನಮ್ಮ ಎ ಪಿ ಎಕ್ಸ್ಪ್ರೆಸ್ ವರಂಗಲ್ಲಿಗೆ ಎಂಟ್ರ್ ಆತ. ಒಂದ್ ತಾಸು ಹದಿನೈದು ನಿಮಿಷ ಡಿಲೇ ಆಗಿ Andhra Pradesh ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ವರಂಗಲ್ಲಿಗೆ. ತೆಲಂಗಾಣದ ವರಂಗಲ್ಲಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಡಿಲೇ ಆಕತ್ಪ ಅಂತಂದ್ರೆ ಜಿ ಟಿ ಎನ್ನ ಮಳಸ್ತಲ್ರಿ, ಅಲ್ಲೇ ಒಂದ್ ತಾಸು ಡಿಲೇ ಆಗಿದ್ದೀವಿ ನಾವು. ಆಮೇಲೆ ಹೋಗಿ ನಾನು ಮಲ್ಕೊಂಡೆ, ಮಲ್ಕೊಂಡು ನಾವು ಡೈರೆಕ್ಟ್ ಎದ್ದೆ ಕಾಜಿಪೇಟ್ ಔಟ್ರ ಅಂದ್ರೆ ಹಸನ್ ಪ್ರತಿ ರೋಡ್ ಅಂತೇಳಿ. ಏನಾಗಿತ್ರಿ ಅದು ವೆದರ್ ಮಾತ್ರ ಅನ್ನ ಹೊತ್ತು ವೆದರ್ ಇತ್ತು. ನಾನು ನಿಮ್ಗೆ ತೋರಿಸಿದೆ ಅಂತ ಅನ್ಕೋತೀನಿ. ಇಲ್ಲಿ ಬಿರಿಯಾನಿ, ಇಡ್ಲಿ ವಡ ಎಲ್ಲ ಸಿಗತೈತಿ. ನಮ್ಮ ದಕ್ಷಿಣ ಭಾರತಕ್ಕೆ ಎಂಟ್ರಿ ಆದ್ರೆ ಇನ್ನು ಇಡ್ಲಿ ವಡ, ಬಿರಿಯಾನಿ, ಅನ್ನ ಸಾಂಬಾರು ಎಲ್ಲ ಸಿಗೋದು ಭಾಳ ಕಾಮನ್. ಡಿಪಾರ್ಟ್ ಆದ್ವಿ ನೋಡ್ರಿ ವರಂಗಲ್ಲಿಂದ. ಛೇ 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 ಛೇ. ಯಾರೋ ಒಬ್ರು ಪ್ಯಾಸೆಂಜರ್ ಆ ಶವರ್ ರೂಮ್ದಾಗ, ಸಾರಿ ಶವರ್ ರೂಮ್ದಾಗ ಇವ್ರು ಹಿಂಗೆ ಮಾಡಿ ಬಂದ್ ನೋಡ್ರಿ. ಏನು ಮಾಡ್ತೀರಿ, ಇಂಥ ಜನ ಇರೋದ್ರಿಂದನೇ ರೀ ರೈಲ್ವೆಗೂ ಹೆಸರು ಕೆಟ್ಟ ಹೆಸರ. ರೈಲ್ವೆ ಕರೆಕ್ಟ್ ಮಾಡುತ್ತೆ, ಬಟ್ ಟೈಮ್ ತೊಗೊಳುತ್ತೆ. ಬಟ್ ಟೈಮ್ ತೊಗೋಬೇಕಂದ್ರೆ ಇದು.
ಮಸ್ತ್ ಜಳಕ ಮಾಡಿ ಬಂದೆ ನೋಡ್ರಿ. ಇಲ್ಲ ಹೆಂಗೆ ಮಾಡಿದ್ಪ ಜಳಕ ಅಂದ್ರೆ ಫಸ್ಟ್ ಕ್ಲಾಸ್ ಎ ಸಿ ಬಾಜುನ ಐತೆ, ಅದಕ್ಕೆ ಶವರ್ ರೂಮ್ ಸಿಗುತ್ತೆ. ಎಲ್ ಎಚ್ ಬಿದ ಫಸ್ಟ್ ಕ್ಲಾಸ್ ಎ ಸಿ ಅಂದ್ರೆ dedicated first class A C ಏನ್ರ ನಿಮ್ಮ ಟ್ರೈನ್ ಒಳಗೆ ಐತಂದ್ರೆ ಶವರ್ ರೂಮ್ ಇದ್ದೇ ಇರುತ್ತೆ. ಆರಾಮ್ ನೀವು ಇದ್ರ ಮಾಡ್ ಜಳಕ ಮಾಡ್ಕೊಂಡ್ ಬರ್ಬೋದು ನೋಡ್ರಿ. ಅದ್ ಓಡು ಟ್ರೈನ್ ಒಳಗೆ ಜಳಕ ಮಾಡೋ ಫೀಲ್ನ ಬೇರೆ, ಮಸ್ತ್ ಫ್ರೆಶ್ ಫೀಲ್ ಆಗತೈತಿ. ನಾ ಅಷ್ಟೇ ಅಲ್ಲ, ಅಣ್ಣ ಅಕ್ಕ ಇಬ್ರು ಫುಲ್ ಫ್ರೆಶ್ ಆಗಿ ಬಂದಾರು. ಎಲ್ಲರೂ ಜಳಕ ಮಾಡಿ ಬಂದಿರಿ, ಫುಲ್ ಫ್ರೆಶ್ ಅಪ್ ಅದೀವಿ. ಈಗ ನೆಕ್ಸ್ಟ್ ಟ್ರೈನ್ ಜರ್ನಿ ಐತಿ ನಮ್ದು ವಿಜಯವಾಡದಿಂದ. ಹೌದ್ರಿ, ವಿಶಾಖಪಟ್ಟಣಂ ಮಟ್ಟ ಟ್ರಾವೆಲ್ ಮಾಡತ್ತಿಲ್ಲ ನಾವು, ಯಾಕಂದ್ರೆ ಪೂರ್ತಿ ಓವರ್ ನೈಟ್ ಐತಿ, ಮೂರು ಗಂಟೆ ಹೋಗಿ ತಲುಪುತ್ತೆ ವಿಶಾಖಪಟ್ಟಣಂ. ಅದಕ್ಕೆ ನಾವು ವಿಜಯವಾಡ ಡಿಪೋರ್ಟ್ ಮಾಡಿ ನಿಮ್ಮೆಲ್ಲರ ನೆಚ್ಚಿನ ಶೇಷಾದ್ರಿ ಎಕ್ಸ್ಪ್ರೆಸ್ ಒಳಗೆ ಜರ್ನಿ ತೋರಿಸ್ತಾನಂತ ನೆಕ್ಸ್ಟ್ ವಿಡಿಯೋ ಒಳಗೆ ಬರುತ್ತೆ. ಈಗ ನಾವು ಮೇ ಬಿ ಖಮ್ಮಮಿಂದ ಡಿಪಾರ್ಟ್ ಆದ್ವಿ ಅನ್ಸುತ್ತೆ. ಇಲ್ಲ ಐತೆ ನೋಡ್ರಿ, ಇದು ಫಸ್ಟ್ ಕ್ಲಾಸ್ ಎ ಸಿದ ಶವರ್ ರೂಮ. ನಮ್ಮ ಕೋ ಪ್ಯಾಸೆಂಜರ್ ಇದ್ರ ಅವ್ರನ್ನೂ ಕಳಿಸೇವ್ ನಾವಾಗ, ಬರ ಹೋಗ್ರಿ ಆರಾಮ್ ಶವರ್ ಮಾಡಿ ಬರೋಗ್ರಿ ಅಂತೇಳಿ. ನಾವೀಗ ಎಂಟ್ರ್ ಆದೀವಿ ಖಮ್ಮಮ್ಮಿಗೆ. ಒಂದೂವರೆ ತಾಸಿಂದ ನಮ್ಮ ಡಿಲೇ ಆಗೈತಿ ಒಂದು ತಾಸು, ಯಾಕಂದ್ರೆ ಸ್ಲ್ಯಾಕ್ ಕೊಟ್ಕೊಂತ ಹೋಗ್ಯಾರ. ಇದು ಕಂಟಿನ್ಯೂಸ್ ಆಗಿ ಹೆಂಗೆ ತುಫಾನ್ ತುಫಾನ್ ಟೈಪ್ ಓಡುತ್ತೆ. ಎಲ್ಲಿಂದ ಎಲ್ಲಿ ಮಟಪ್ಪ ಅಂದ್ರೆ ದಿಲ್ಲಿಯಿಂದ ನಾಗ್ಪುರ ಮಟ್ಟ ತುಫಾನ್ ಥರ ಬರುತ್ತೆ. ನಾಗ್ಪುರಿಂದ ಕಂಟಿನ್ಯೂಸ್ ಇದಕ್ಕೆ ಅಲ್ಲೆಲ್ಲೆಲ್ಲ ಸ್ಟಾಪ್ ಕೊಡ್ತಾರೆ. ನಾಗ್ಪುರ, ಚಂದ್ರಪುರ, ಬಲ್ಲಾರ್ಷ ಅಲ್ಲಿ ಒಂದು ಲೆವೆಲ್ಗೆ ಐತೆ. ಬಟ್ ಬಲ್ಲಾರ್ಷದಿಂದ ಏನು ನಾವು ತೆಲಂಗಾಣ ಎಂಟ್ರ್ ಆಗ್ತೀವಲ್ಲ, ಪೂರ ಎಲ್ಲ ಸ್ಟಾಪ್ ಅದಾವೆ. ಯಾಕಪ್ಪ ಅಂತಂದ್ರೆ ಮೊದ್ಲಿನ ಕಾಲದಾಗ ತೆಲಂಗಾಣ ಆಂಧ್ರ ಪ್ರದೇಶ ಒಂದೇ ಇದ್ದಿದ್ರ ಸಂಬಂಧ ಇದನ್ನ ಎಲ್ಲ ಒಂದ ಅಂತೇಳಿ ಈಕ್ವಲ್ ಆಗಿ ಕ್ಯಾಲ್ಕುಲೇಟ್ ಮಾಡ್ತಿದ್ರು. ಈ ಅಲ್ಲಿ ಆದ್ಮೇಲೆ ರಾಮನಗುಂಡಂ, ಪೆದ್ದಪಲ್ಲಿ ಕ ಎಲ್ಲ ಸ್ಟಾಪ್ ಇದ್ದು ಆಲ್ಮೋಸ್ಟ್. ನಾನು ಮಲ್ಕೊಂಬಿಟ್ಟಿದ್ದೆ ರೀ, ತೋರಿಸ್ಲಿಲ್ಲ. ಇಲ್ಲ ಭಾಳ ದೊಡ್ಡದಾಕಿತ್ತು ವಿಡಿಯೋ. ಈ ಗಾಡಿದ ಬಗ್ಗೆ ಮಾತಾಡ್ಬೇಕಂದ್ರೆ ಎಂಟು ಎಂಟು ಮಸ್ತ್ ಕ್ಲೀನ್ ಐತಿ. ಬಟ್ ಅದೇನು ಇದಿತ್ತಲ್ರಿ, ಏನದ ಒನ್ ಏಯ್ಟಿ ತಾಲಿ ಬಿಡ್ಲಿಲ್ಲ ರೀ, ಕಂಪ್ಲೇಂಟ್ ಮಾಡಿದೀವಿ. ಯಾಕಂತಂದ್ರೆ one twenty one thirty okay, ಯಾಕಂದ್ರೆ ಪನ್ನೀರ್ ಕೊಡತ್ತಾರ ಓಕೆ, ಎಕ್ಸ್ಟ್ರಾ ಪನ್ನೀರ್ ಇರೋದಿಲ್ಲ, ಪನ್ನೀರ್ ಇರುತ್ತೆ ಓಕೆ ಅಂತ ಅನ್ಕೋಬೋದು. ಒನ್ ಏಯ್ಟಿ ಕಂಪ್ಲೇಂಟ್ ಹಾಕಿದ್ವಿ, ಬಂದಿದ್ರಲ್ಲ ವಾಪಸ್ ಅನ್ನ ಟ್ವೀಟು ಮಾಡಿದ್ರೆ ಎಲ್ಲ ಮಾಡಿದೀವಿ. ಹೊಳ್ಳವ್ರಿಗೆ ಫೈನು ಬೀಳ್ತ. ನೀವು ಏನಾರ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಬಂತ್ರಿ ನನಗೆ ಕಾಲ್ ಮಾಡಿ ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋರಿ. ಒಟ್ಟ ವಾಪಸ್ ಕಂಪ್ಲೇಂಟ್ ವಾಪಸ್ ತೊಗೋಬೇಕು. ನಿಮ್ಮ ಹಿಂದವ್ರು ಕಂಟಿನ್ಯೂಸ್ ಬೀಳ್ತಾರೆ ಕಂಪ್ಲೇಂಟ್ ವಾಪಸ್ ತೊಗೋರಿ ತೊಗೋರಿ ಅಂತೇಳಿ. ನೀವು ವಾಪಸ್ ತೊಗೊಂಡ್ರಿ ಅಂದ್ರೆ ನೀವು ಸೋತಂಗೆ, ಯಾಕಂದ್ರೆ ನಿಮ್ಮ ಮೇಲೆ ಅದು ಆಪಾದನೆ ಬಂದ್ಬಿಡುತ್ತೆ, ನಿಮ್ಗೆ ರೊಕ್ಕ ಕೊಟ್ಟೇನೆ ಅಂತೇಳಿ ಅವ್ರು ಹಿಂಗೆ ಇದು ಮಾಡ್ತಾರೆ. ಬಟ್ ನೀವು ಕಂಪ್ಲೇಂಟ್ ಒಟ್ಟ ವಾಪಸ್ ತೊಗೊಬಾರ್ದು ನೋಡ್ರಿ. ನಾನು ಇದು ಒಂದು ಮಾತು ಹೇಳ್ತೇನೆ, ಕಂಪ್ಲೇಂಟ್ ವಾಪಸ್ ತೊಗೊಲಿಲ್ಲ ಅಂದ್ರೆ ಅವ್ರಿಗೆ ಹೆವಿ ಫೈನ್ ಬೀಳುತ್ತೆ. ನಿಮ್ಗೆ ಹೇಳಬೇಕಂದ್ರೆ ಒಂದಷ್ಟು ಮಂದಿದು ವಿಡಿಯೋ ನಮಗೆ ಇಲ್ಲಿ ಹಂಗಿರ್ತಾನೆ ನೋಡ್ರಿ, ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಫೈನ್ ಬೀಳುತ್ತೆ ಬರೀ ನಿಮ್ದು ಒಂದು ಕಂಪ್ಲೇಂಟಿಗೆ ಅವ್ರಿಗೆ. ಅದರಿಂದ ನೀವು ಒಂದು ರೆವಲ್ಯೂಷನ್ ಅಂತಂದ್ರೆ ಒಂದು ಸಾವಿರ ಜನಕ್ಕೆ ಅದ ಯೂಸ್ಫುಲ್. ಸಿಕಂದ್ರಾಬಾದ್ ವಿಶಾಖಪಟ್ಟಣಂ ಒಂದೇ ಭಾರತದ ಲೈಟ್ ಸದ ಕಾಣತೈತೆ ನೋಡ್ರಿ ಇಲ್ಲಿ, ಸಾರಿ ಹೆಡ್ಲೈಟ್ ಇಲ್ಲಿ ನಡಕ್ಕೆ ಇದು ಮಾಲ್ ಗಾಡಿ ನಿಲ್ಲಿಸ್ಬಿಟ್ರೆ. Welcome to S C R Panauti zone. ಬರೀ ಹಿಂಗೆ ಮಾಡ್ತಾರ್ರಿಪ್ಪ, ಮಿಡ್ ಮೇನ್ ಲೈನ್ ಒಳಗೆ ಗೂಡ್ಸ್ ನಿಂದಿರ್ಸ್ಬಿಡ್ತಾರೆ, ನಮ್ಗೆ ಅದು ಭಾಳ ಬೇಜಾರಾಗುತ್ತೆ. ನಂದು ನೀವು ಪುಣೆ ಕನ್ಯಾಕುಮಾರಿ ವಿಡಿಯೋ ನೋಡ್ರಿ, ಮತ್ತು ನಮ್ಮ ಹಜೂರ್ ಸಾಹೇಬ್ ನಾಂದೇಡ್ ವಿಡಿಯೋ ನೋಡ್ರಿ, ಎಲ್ಲದ್ರಾಗೂ ಬರೀ ಮೇನ್ ಲೈನ್ ಒಳಗೆ ಎಸ್ ಸಿ ಆರ್ ಒಳಗೆ ಗೂಡ್ಸ್ ನಿಂತ ನಿಂತಿರತ್ತೆ, ಭಾಳ ಬೇಜಾರಾಗತ್ತೆ ರೀ. ರೈಲ್ ಫ್ಯಾನ್ಸಿಗಂತೂ ಇದು ಭಾಳ ಬೇಜಾರು. ನಮ್ಮ ಕೋ ಪ್ಯಾಸೆಂಜರ್ಗೂ ನೋಡ್ರಿ ಇಲ್ಲೇ ಶವರ್ ಮಾಡಿ ಬರ್ರಿ ಅಂತ ಹೇಳಿ. कैसा लग रहा है आपको?
अच्छा
अच्छा लग रहा है ना? ಫ್ರೆಶಿಂಗ್ ಫೀಲಿಂಗ್ ಫ್ರೆಶ್. ಬರ್ರಿ ನಿಮ್ಗೆ ಫಸ್ಟ್ ಕ್ಲಾಸ್ ಎ ಸಿದ ಶವರ್ ತೋರಿಸ್ತೀನಿ ನೋಡ್ರಿ. ಗೀಸರ್ ಸದಕ್ಕೆ ಐತಿ, ಶವರ್ ಐತಿ, ಆರಾಮಾಗಿ ಜಳಕ ಮಾಡಿ. ಇನ್ನ ಅದೇನ ಬಿಸಿ ನೀರಿದ್ದು ಹೊಗೆ ಐತಲ್ಲ ಅದು ಬರಲ್ಲ. ರನ್ನಿಂಗ್ ಟ್ರೈನ್ ಒಳಗೆ ಜಳಕ ಮಾಡೋ ಆಪ್ಷನ್ ಸಿಗತ್ತಂದ್ರ ಹ್ಯಾಟ್ಸ್ ಆಫ್. ಸಿಕಂದ್ರಾಬಾದ್ಗೆ ಹೋಗುವಂತ ವಿಶಾಖಪಟ್ಟಣಂ ಸಿಕಂದ್ರಾಬಾದ್ ವಂದೇ ಭಾರತ್ ಎಕ್ಸ್ಪ್ರೆಸ್. ಮತ್ತು ವಾಪಸ್ ಅದ್ರ ಸ್ಪೀಡ್ ಅದು ತೊಗೊಂಡ್ಬಿಟ್ಟತ್ರಿ ಎ ಪಿ ಎಕ್ಸ್ಪ್ರೆಸ್. ಕಂಟಿನ್ಯೂಸ್ ಕಮ್ಮಮ್ಮ ಆದ್ಮೇಲೆ ಬೌವನಂಗೆ ಓಡಾದದೆ. ನಾನು ಆರ್ ಸಿ ಬಿ ಮ್ಯಾಚ್ ನೋಡತ್ತಿದ್ದೆ ಈಗ. ಕ್ಲೀನ್ಲಿನೆಸ್ ನೋಡ್ರಿ ನೀವು. ಇದು ಗಾಡಿ ಸ್ಟಾರ್ಟ್ ಆದಾಗ ಮೇಂಟೆನೆನ್ಸ್ ಕರೆಕ್ಟ್ ಇರಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಇತ್ತ ತೋರಿಸಿದ್ದೆ ನಿಮ್ಗೆ. But on board O B H S ಅವ್ರು ಚಲೋ ಕ್ಲೀನ್ ಮಾಡತ್ತಾರೆ ಕಂಟಿನ್ಯೂಸ್. ಏನೋ ಹೊಲ್ಸಾದ್ರೂ ಅವ್ರು ಬರ್ತಾರೆ, ಕ್ಲೀನ್ ಮಾಡ್ತಾರೆ.
विजयवाड़ा सिटी एक्चुअली बहुत सुंदर है, मतलब आसपास पहाड़, बीच में नदी किया बस
ಗುಡ್ಡ ಬೆಟ್ಟಗಳ ನಡುವೆ ಇರುವಂಥ ವಿಜಯವಾಡ ಮಸ್ತ್ ಐತ್ರಿ ಇದು ಊರ. ಎಲ್ಲ ಕಡೆ ಗುಡ್ಡ ಬೆಟ್ಟ. ನಿಮ್ಗೆ ಯಾವುದೋ ಎಂಟ್ರಿ ಕಡೆಯಿಂದ ಬರ್ರಿ ನೀವು, ಗುಂಟೂರು ಸೈಡಿಂದ ಬರ್ರಿ, ಚೆನ್ನೈ ಸೈಡಿಂದ ಬರ್ರಿ, ನಾವು ಬಂದಿವಲ್ಲ ಖಮ್ಮಂ ಸೈಡಿಂದ ಬರ್ರಿ. ಬಟ್ ನಿಮ್ಗೆ ಮಸ್ತ್ ವ್ಯೂ ಬಂತು ಎಂಟ್ರಿ ಒಳಗೆ ಸಿಕ್ಕ ಸಿಗುತ್ತೆ. ಫೈನಲಿ ಎಂಟ್ರ್ ಆಯ್ತೀವಿ. ಒಂಬತ್ತು ಹದಿನೈದಕ್ಕೆ ಬರೋ ಟೈಮಿಂಗ್ ಇತ್ತು, ಬಂದೇವು ಯಾವಾಗ ನೋಡ್ರಿ ಇಲ್ಲ ಒಂಬತ್ತು ಐವತ್ತೊಂದಕ್ಕೆ ಬಂದೇವಿ. ಹಾಂ, ಭಾಳ ಏನು ಡಿಲೇ ಇಲ್ರಿ, ಒಂದೂವರೆ ತಾಸು ಡಿಲೇ ಅಲ್ಲಿದ್ವಿ. ಬಂದು ಕನ್ ಬಂದು ಕವರ್ ಮಾಡಿ ಇಷ್ಟ ಬರೋದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಹದಿನೈದು ನಿಮಿಷ ಸ್ಟಾಪ್ ಐತಿ. ಸ್ಟಾಪ್ ಯಾಕೈತಪ್ಪ ಅಂತಂದ್ರೆ ಇಲ್ಲಿದ ಲೋಕೋ ರಿವರ್ಸಲ್ ಆಗತ್ತೆ. ವಿಜಯವಾಡದಿಂದ ಇದು ಮುಂದೆ ಹೋಗುತ್ತೆ ರೀ ದುವಾಡ ಸಮಲ್ಕೋಟ್ ಮೇಲೆ ವಿಶಾಖಪಟ್ಟಣಂ. ವಿಶಾಖಪಟ್ಟಣಂ ಇದ್ರ ಲಾಸ್ಟ್ ಸ್ಟಾಪ್. ಬೆಳಗ್ಗೆ ನಾಲ್ಕು ಗಂಟೆಗೆ ಇದು ಹೋಗುತ್ತೆ. ನಾವು ಇದ್ರ ಜರ್ನಿ ಮಾಡತ್ತಿಲ್ಲ. East Coast Railways journey next ಬರೋ ದಿನಗಳೊಳಗೆ ಮಾನ್ಸೂನ್ ಒಳಗೆ ಬರುತ್ತೆ. ಮತ್ತು ಎಷ್ಟೋ ಜನ ನನಗೆ ಇದನ್ನ ಕೇಳತ್ತೀರಿ, ಲಾಂಗೆಸ್ಟ್ ಟ್ರೈನ್ ಅದಂತ ದಿಬ್ರುಗಢ ವಿವೇಕ್ ಎಕ್ಸ್ಪ್ರೆಸ್. ಆ ವಿವೇಕ್ ಎಕ್ಸ್ಪ್ರೆಸ್ ನಿಮ್ಗೆ ಯಾವಾಗ ನೋಡಕ್ಕೆ ಸಿಗುತ್ತಪ್ಪ ಅಂತಂದ್ರೆ ಮಾನ್ಸೂನ್ ಒಳಗನ ರೀ. ಟಿಕೆಟ್ಸ್ ಎಲ್ಲ ಬುಕ್ ಅದಾವ. ಇಲ್ಲಿಂದ ನಾನು ಶೇಷಾದ್ರಿ ಎಕ್ಸ್ಪ್ರೆಸ್ ಹೋಗ್ತೇನೆ ರೀ. ಕಾಕಿನಾಡ ಟೌನಿಂದ ನಮ್ಮ ಎಸ್ ಎಮ್ ವಿ ಟಿ ಬೆಂಗಳೂರಿಗೆ ಹೋಗುವಂಥದ್ದು. ಭಾಳ ಜನ ಡಿಮ್ಯಾಂಡ್ ಇತ್ತ. ಅದಕ್ಕೆ ಇನ್ನು ಎಷ್ಟು ಟೈಮ್ ಉಳಿದೈತೆ ನೋಡ್ರಿ, ಇಲ್ಲಿ ಹತ್ತು ಇಪ್ಪತ್ತಕ್ಕೆ ಟೈಮಿಂಗ್ ಐತಿ, ಒಂಬತ್ತು ಐವತ್ತೆರಡು ಆತ. ಬರೀ ಇಪ್ಪತ್ತು ನಿಮಿಷ ಟೈಮಿಂಗ್ ಐತಿ, ಬರ್ರಿ ಹೋಗೋಣ ಅಂತ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.